ಹಲೋ ವಿದ್ಯಾರ್ಥಿಗಳೇ, welcome to YouTube channel. L B A ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಪಾಠದ ಬಹು ಆಯ್ಕೆ ಪ್ರಶ್ನೆಗಳನ್ನು ಚರ್ಚಿಸಿದ್ದೇವೆ. ಈಗ ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಹದಿನೇಳು, ರಾಸಾಯನಿಕ ಕ್ರಿಯೆ ಎಂದರೇನು? ಹದಿನೆಂಟನೇ ಪ್ರಶ್ನೆ, ರಾಸಾಯನಿಕ ಸಮೀಕರಣ ಎಂದರೇನು? ಹದಿನೇಳನೇ ಪ್ರಶ್ನೆಗೆ ಉತ್ತರ, ರಾಸಾಯನಿಕ ಕ್ರಿಯೆ ಅಂದರೆ ಪ್ರತಿವರ್ತಕಗಳು ಸೇರಿ ಹೊಸ ವಸ್ತು ಉತ್ಪತ್ತಿಯಾಗುವಂತಹ ಕ್ರಿಯೆಗಳನ್ನು ನಾವು ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಪ್ರಶ್ನೆ ಹದಿನೆಂಟು, ರಾಸಾಯನಿಕ ಸಮೀಕರಣ ಎಂದರೇನು? ಪ್ರತಿವರ್ತಕಗಳು ಮತ್ತು ಉತ್ಪನ್ನಗಳನ್ನು ರಾಸಾಯನಿಕ ಸಂಕೇತದ ಮೂಲಕ ಬರೆಯುವ ಕ್ರಿಯೆಗಳನ್ನು ರಾಸಾಯನಿಕ ಸಮೀಕರಣ ಎನ್ನುವರು. ಹತ್ತೊಂಬತ್ತು, ಮ್ಯಾಗ್ನೀಸಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು ಏಕೆ? ಮ್ಯಾಗ್ನೀಸಿಯಂ ಪಟ್ಟಿಯು ಗಾಳಿಯ ಸಂಪರ್ಕದಲ್ಲಿ ಬಂದಾಗ ಉತ್ಕರ್ಷಣಗೊಂಡಿರುತ್ತದೆ. ಆದ್ದರಿಂದ ಉರಿಸುವ ಮೊದಲು ಅದನ್ನು ಮರಳು ಕಾಗದದಿಂದ ಸ್ವಚ್ಛಗೊಳಿಸಬೇಕು. ಪ್ರಶ್ನೆ ಇಪ್ಪತ್ತು, ರಾಸಾಯನಿಕ ಸಮೀಕರಣವನ್ನು ಏಕೆ ಸರಿದೂಗಿಸಬೇಕು? ಪ್ರತಿವರ್ತಕ ಮತ್ತು ಉತ್ಪನ್ನದಲ್ಲಿರುವಂತಹ ಅಣುಗಳ ಪರಮಾಣು ರಾಶಿ, ಪ್ರತಿವರ್ತಕದಲ್ಲಿರುವ ಪರಮಾಣುಗಳ ಒಟ್ಟು ರಾಶಿಯು ಉತ್ಪನ್ನಗಳಲ್ಲಿರುವ ಪರಮಾಣುಗಳ ಒಟ್ಟು ರಾಶಿಗೆ ಸಮ ಇರಬೇಕು ರಾಶಿ ಸಂರಕ್ಷಣಾ ನಿಯಮದ ಪ್ರಕಾರ. ಆದ್ದರಿಂದ ರಾಸಾಯನಿಕ ಸಮೀಕರಣವನ್ನು ನಾವು ಸರಿದೂಗಿಸಬೇಕು. ಪ್ರಶ್ನೆ ಇಪ್ಪತ್ತೊಂದು, ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವುದು ಮತ್ತು ಉಸಿರಾಟ ಕ್ರಿಯೆಗಳು ಬಹಿರುಷ್ಣಕ ಕ್ರಿಯೆಗಳು ಏಕೆ? ಸಸ್ಯಜನ್ಯ ದ್ರವ್ಯಗಳು ವಿಘಟನೆ, ಕಾಂಪೋಸ್ಟ್ ಉಂಟಾಗುವುದು ಮತ್ತು ಉಸಿರಾಟ ಕ್ರಿಯೆ ಇವುಗಳನ್ನು ನಾವು ಬಹಿರುಷ್ಣಕ ಕ್ರಿಯೆಗಳು ಎಂದು ಕರೆಯುತ್ತೇವೆ. ಏಕೆಂದರೆ ಇಲ್ಲಿ ಉಷ್ಣ ಬಿಡುಗಡೆ ಆಗುತ್ತದೆ. ಉಷ್ಣ ಬಿಡುಗಡೆಯಾಗುವ ರಾಸಾಯನಿಕ ಕ್ರಿಯೆಗಳು ಬಹಿರುಷ್ಣಕ ಕ್ರಿಯೆಗಳು. ಪ್ರಶ್ನೆ ಇಪ್ಪತ್ತೆರಡು, ಪ್ರಕ್ಷೇ ಪ್ರಕ್ಷೇಪಣ ಕ್ರಿಯೆ ಎಂದರೇನು? ಎರಡು ಪ್ರತಿವರ್ತಕಗಳು ಸೇರಿದಲ್ಲಿ ಸೇರಿದಾಗ ನೀರಿನಲ್ಲಿ ಕರಗದ ಚರಟವನ್ನು ಉಂಟು ಮಾಡುವ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಎಂದು ಕರೆಯುತ್ತೇವೆ. ಉದಾಹರಣೆಗೆ barium chloride, sodium sulphate. Barium sulphate ಮತ್ತು ಸೋಡಿಯಂ ಕ್ಲೋರೈಡ್. ಪ್ರಶ್ನೆ ಇಪ್ಪತ್ತ್ಮೂರು, ಸಂಕ್ಷಾರಣ ಕ್ರಿಯೆ ಎಂದರೇನು? ಲೋಹದ ವಸ್ತುಗಳು ಗಾಳಿಯ ಅಥವಾ ತೇವಾಂಶದ ಸಂಪರ್ಕದಲ್ಲಿ ಬಂದಾಗ ಅದರ ಮೇಲೆ ಆಕ್ಸೈಡ್ ಪದರ ಉಂಟಾಗುವುದನ್ನು ಸಂಕ್ಷಾರಣ ಅಂತ ಕರಿತೀವಿ.
ಪ್ರಶ್ನೆ ಇಪ್ಪತ್ನಾಲ್ಕು, ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ನಂತಹ ಅನಿಲ ಹಾಯಿಸಲು ಕಾರಣವೇನು? ಚಿಪ್ಸ್ ಉತ್ಕರ್ಷಣೆಯನ್ನು ತಡೆಗಟ್ಟಲು ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ. ಪ್ರಶ್ನೆ ಇಪ್ಪತ್ತೈದು, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುತ್ತಾರೆ ಏಕೆ? ಕಬ್ಬಿಣದ ವಸ್ತುಗಳು ನೀರು, ತೇವಾಂಶ, ಗಾಳಿಯ ಸಂಪರ್ಕದಲ್ಲಿ ಬಂದಾಗ ಅದು ಸಂಕ್ಷಾರಣಕ್ಕೆ ಒಳಪಡಬಾರದು. ಆದ್ದರಿಂದ ಅವುಗಳ ಮೇಲೆ ಬಣ್ಣವನ್ನು ಬಳಿಯುತ್ತಾರೆ. ಕಮಟುವಿಕೆ ಎಂದರೇನು? ಪ್ರಶ್ನೆ ಇಪ್ಪತ್ತಾರು, ಎಣ್ಣೆ ಅಥವಾ ಕೊಬ್ಬಿನ ಪದಾರ್ಥಗಳು ಉತ್ಕರ್ಷಣೆಗೊಂಡು ರುಚಿ ಮತ್ತು ವಾಸನೆಯಲ್ಲಿ ಬದಲಾವಣೆಯಾಗುವುದನ್ನು ಕಮಟುವಿಕೆ ಎನ್ನುವರು. ಪ್ರಶ್ನೆ ಇಪ್ಪತ್ತೇಳು, ಕಮಟುವಿಕೆಯನ್ನು ತಡೆಗಟ್ಟುವ ಎರಡು ವಿಧಾನಗಳನ್ನು ತಿಳಿಸಿ. ನೈಟ್ರೋಜನ್ ಅನಿಲವನ್ನು ಹಾಯಿಸುವುದು, ಗಾಳಿ ಆಡದೇ ಇರುವಂತಹ ಡಬ್ಬಗಳಲ್ಲಿ ಪದಾರ್ಥಗಳನ್ನು ಸಂಗ್ರಹಿಸುವುದು. ಪ್ರಶ್ನೆ ಇಪ್ಪತ್ತೆಂಟು, ಸತುವಿನ ಆಕ್ಸೈಡ್ ಮತ್ತು ಕಾರ್ಬನ್. ಸತು ಮತ್ತು ಕಾರ್ಬನ್ ಮೊನಾಕ್ಸೈಡ್ ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳು. ಕಾರ್ಬನ್ ಇಲ್ಲಿ ಉತ್ಕರ್ಷಣ ಆಗಿದೆ, ಸತುವಿನ ಆಕ್ಸೈಡ್ ಇದು ಅಪಕರ್ಷಣಗೊಂಡಿದೆ. ಪ್ರಶ್ನೆ ಇಪ್ಪತ್ತೊಂಬತ್ತು, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಪರಸ್ಪರ ವರ್ತಿಸಿ ಬೇರಿಯಂ ಸಲ್ಫೇಟ್ ಎಂಬ ಬಿಳಿ ಪ್ರಕ್ಷೇಪ ಉಂಟಾಗುತ್ತದೆ. ಈ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನುಗಳು ಯಾವುವು? ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಪ್ರಕ್ಷೇಪಣೆ ಉಂಟಾಗಲು ಕಾರಣವಾದ ಅಯಾನುಗಳು ಸಲ್ಫೇಟ್ ಮತ್ತು ಕ್ಲೋರೈಡ್. ಪ್ರಶ್ನೆ ಮೂವತ್ತು, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಕ್ಯಾಲ್ಸಿಯಂ ಆಕ್ಸೈಡ್ ನೀರು ಎಷ್ಟು ಉತ್ಪನ್ನಗಳು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಇದನ್ನು ನಾವು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಕರಿತೀವಿ. ಕ್ಯಾಲ್ಸಿಯಂ ಆಕ್ಸೈಡ್, ನೀರು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್.
ಮ್ಯಾಗ್ನೀಸಿಯಂ ಪಟ್ಟಿಯು ಗಾಳಿಯಲ್ಲಿ ಬಿಳಿ ಜ್ವಾಲೆಯಿಂದ ಉರಿದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಬದಲಾಗುತ್ತದೆ. ಈ ಕ್ರಿಯೆಯ ವಿಧವನ್ನು ತಿಳಿಸಿ. ಮ್ಯಾಗ್ನೀಸಿಯಂ ಪಟ್ಟಿ ಗಾಳಿಯಲ್ಲಿ ಉರಿದಾಗ ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗುತ್ತದೆ. ಇದು ಸಂಯೋಗ ಕ್ರಿಯೆಗೆ ಉದಾಹರಣೆಯಾಗಿದೆ ಮತ್ತು ಬಹಿರುಷ್ಣಕ ಕ್ರಿಯೆ. ಇದಿಷ್ಟು ವಿದ್ಯಾರ್ಥಿಗಳೇ L B A ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ ಪಾಠದ ಒಂದು ಅಂಕದ ಪ್ರಶ್ನೆಗಳು. ಹಿಂದಿನ ಒಂದು ವಿಡಿಯೋದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಮಾಡಿದ್ದೇವೆ. ಇದು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಚರ್ಚಿಸೋಣ.